ನಮಸ್ತೆ ವೀಕ್ಷಕರೇ, Karnataka Crime Newsಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಯಾಗವಕೋಟೆ ಗ್ರಾಮದಲ್ಲೊಂದು ಮಂಜುನಾಥ ಬೇಕರಿ. ಆ ಬೇಕರಿಯಲ್ಲಿ ಬಾಲ ಕಾರ್ಮಿಕರನ್ನ ಇಟ್ಟುಕೊಂಡು ಕೆಲಸ ಮಾಡಿಸ್ಕೊಳ್ತಾ ಇದ್ದಾನೆ ಒಬ್ಬ ಅಯೋಗ್ಯ. ನೀವು ನೋಡ್ತಾ ಇದ್ದೀರಲ್ವಾ, ಅದೇ ಈ ಬೇಕರಿ.
ಅಂದಾಜು ಇಲ್ಲ ನೀನು.
ಇದು ಸಾಲದು ಅಂತ ಎಚ್ ಪಿ ಗ್ಯಾಸ್ ಸಿಲಿಂಡರನ್ನು ಬೇಕರಿಯಲ್ಲಿ ಬಳಸುತ್ತಿದ್ದಾನೆ. ಬೇಕರಿ ಮತ್ತು ಹೋಟೆಲ್ಗಳಿಗೆ ಕಮರ್ಷಿಯಲ್ ಸಿಲಿಂಡರ್ ಬಳಸಬೇಕು ಅಂತ ಕಾನೂನಿದೆ. ಆದರೆ ಕಾನೂನನ್ನು ಲೆಕ್ಕಿಸದೆ ಮನೆಗಳಿಗೆ ಯೂಸ್ ಮಾಡುವಂತಹ ಸಿಲಿಂಡರನ್ನು ಬೇಕರಿಗೆ ಉಪಯೋಗಿಸ್ತಾ ಇದ್ದಾನೆ. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಕೆಲಸ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಏನಪ್ಪ ತಹಶೀಲ್ದಾರ್ ಸಾಹೇಬ್ರೇ, ಇದನ್ನು ನೋಡಿದ ಮೇಲಾದರೂ ಕ್ರಮ ವಹಿಸ್ತೀಯೇನಪ್ಪ? ಆಯಿತು, ಅದನ್ನು ಕಾದು ನೋಡಿಯೇ ಬಿಡೋಣ.